ಖ್ಯಾತ ಉದ್ಯಮಿಯಾದಂಥ ಶ್ರೀ ಆರ್ ರವಿಕುಮಾರ್ ಅವರು ಇದ್ದಾರೆ. ಇವರು ಈ ಸಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ 2025ರ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇವರು ಶ್ರೀಯುತ ಅಶೋಕ್ ಹಾರನಹಳ್ಳಿ ಅವರ ಬೆಂಬಲಿತ ಅಭ್ಯರ್ಥಿ ಮತ್ತು ಶ್ರೀ ಭಾನುಪ್ರಕಾಶ್ ಶರ್ಮಾರವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಅವ್ರ ಕೆಳಗೆ ಇವರು ನಿಂತ್ಕೊಂಡಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿವರ ಕೊಟ್ಟರೆ, ನಿಮ್ಮ ಏನು ಉದ್ಯಮ ಮಾಡ್ತೀರಾ, ನೀವೇನು, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಹೇಳ್ಕೊಟ್ರೆ ಅಂತ.
ನಾನು ಆ್ಯಕ್ಚುಲಾಗಿ 2000 ಇಸ್ವಿನಲ್ಲಿ ಒಂದು ಎಲೆಕ್ಟ್ರಾನಿಕ್ಸ್ ಕಂಪನಿಯನ್ನು ಸ್ಟಾರ್ಟಪ್ ಆಗಿ ಓಪನ್ ಮಾಡಿರ್ತಕ್ಕಂಥದ್ದು. ಸೊ ನಾನು ಕೇವಲ ಮೂರೇ ಜನರಿಂದ ಸ್ಟಾರ್ಟ್ ಮಾಡಿರ್ತಕ್ಕಂಥ ಒಂದು ಉದ್ಯಮ ಇವತ್ತು ಒಂದು 20 ಕೋಟಿ ನೆಟ್ವರ್ತ್ ಇರ್ತಕ್ಕಂಥ ಉದ್ಯಮವಾಗಿ ಬೆಳೆದು ನಿಂತಿದೆ. ಸೊ ನಾವು ಎಲೆಕ್ಟ್ರಿಸಿಟಿ ಬಿಲ್ಸನ್ನು ಕಮ್ಮಿ ಮಾಡಲಿಕ್ಕೆ ನಾವು ಎಕ್ವಿಪ್ಮೆಂಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಸರಿಸುಮಾರು 10ರಿಂದ 15 ಕಂಟ್ರಿಗೆ ಈ ಒಂದು ಪ್ರಾಡಕ್ಟನ್ನು ರಫ್ತನ್ನು ಮಾಡ್ತೇವೆ. ಅದಲ್ಲದೆ ನಾವು medical equipments, surveillance systems, solar ಇದು ಸಹ ನಾವು ಕಾಂಟ್ರಾಕ್ಟಿಂಗ್ ಬೇಸಿಸ್ನಲ್ಲಿ ನಾವು ಗೌರ್ಮೆಂಟ್ ಆಸ್ಪತ್ರೆಗಳಿಗೆ, ಗೌರ್ಮೆಂಟ್ ಶಾಲೆಗಳಿಗೆ ನಾವು ಇದನ್ನು ಅಳವಡಿಸ್ತಾ ಬಂದಿದ್ದೇವೆ.
ಸರಿ ಸರ್. ಸೊ ಇವಾಗ ನೀವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀರಾ. ತಮಗೆ ಈ 3 ವರ್ಷದಲ್ಲಿ ನೀವು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ತಮ್ಮ ಆಗಿರೋ ಅನುಭವಗಳ ಬಗ್ಗೆ ಹಂಚ್ಕೊಳ್ತೀರಾ?
ನನಗೆ ಒಂದು ಪ್ಯಾಷನ್ ಇತ್ತು, ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಏನಾದರೂ ಒಂದು ಅಳಿಲ್ ಸೇವೆ ಮಾಡಬೇಕು ಅಂತೇಳಿ. ಅದಕ್ಕೆ ಸೂಕ್ತವಾದ ವೇದಿಕೆ ನನಗೆ ಸಿಕ್ಕಿದ್ದು ಅಂತಂದರೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ. ನಮ್ಮ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿಯವರ ಒಂದು ಪ್ರೋತ್ಸಾಹ ಹಾಗೂ ಉತ್ತೇಜನದ ಮೇರೆಗೆ ಅನೇಕ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸನ್ನು ನಮ್ಮ ವಿಪ್ರರ ಒಂದು ಸಂಘಟನೆಯಲ್ಲಿ ನಾನು ಕೈಗೆತ್ತಿಕೊಂಡೆ. ಅದರಲ್ಲಿ ಒಂದು ಆಡಿಟೋರಿಯಂ ಕಟ್ಟಡ ಇರ್ಬೋದು, ನಮ್ಮ ಸಪ್ತಋಷಿ ಫೌಂಡೇಶನಲ್ಲಿ CCTV surveillance ಇರ್ಬೋದು, ಬಯೋಮೆಟ್ರಿಕ್ ಸಿಸ್ಟಮ್ಸ್ ಇರ್ಬೋದು, ಅದೇ ರೀತಿಯಾಗಿ ಒಂದು ಕಾಶಿ ಯಾತ್ರೆ ಇರ್ಬೋದು, ಅನೇಕ ಆಸ್ಪತ್ರೆಗಳು ಹಾಗೂ ಶಾಲಾ ಕಾಲೇಜುಗಳ ಹತ್ರ ಒಡಂಬಡಿಕೆ ಇರ್ಬೋದು, ಡಿಸ್ಕೌಂಟ್ ದರದಲ್ಲಿ ನಮ್ಮ AKBMS member ಕೊಡಲಿಕ್ಕೆ, ಹಾಗೆಯೇ ಒಂದು ಬಿಸ್ನೆಸ್ ಟೀಮನ್ನು ಕಟ್ಟಿ ನಾವು ಎಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸನ್ನು ವಿಶ್ವಾಸಕ್ಕೆ ತಗೊಂಡು ಅನೇಕ ಕೆಲಸಗಳನ್ನು ಮಾಡಿ ಬಹು ದೊಡ್ಡದಾದ ಮೊತ್ತವನ್ನು ನಾನು ಸಂಗ್ರಹಣೆ ಮಾಡಿ ಒಂದು ಪ್ರಚೋದನೆಗೆ, ಒಂದು ಸಂಘಟನೆಗೆ ಅದನ್ನು ಉಪಯೋಗಿಸ್ತಕ್ಕಂಥದ್ದು ಆಗಿರುತ್ತೆ.
ಸರಿ ಸರ್, ಇವಾಗ ನೀವು ಎಲೆಕ್ಷನಲ್ಲಿ ಗೆದ್ದ ಮೇಲೆ ತಮ್ಮ ಮುಂದಿನ ಯೋಜನೆಗಳೇನು, ಏನು ಅನ್ಕೊಂಡಿದ್ದೀರಾ? ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ತಮ್ಮ ಕೊಡುಗೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಯಾವಾಗ ನಾನು ಈ 3 ವರ್ಷದಲ್ಲಿ ಅನೇಕ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ನೋ ನನಗೆ ಬಹಳ ಪ್ರೋತ್ಸಾಹ ಬಂತು. ನನಗೆ ಒಂದು ದೊಡ್ಡದಾದ ವಿಪ್ರರ ನೆಟ್ವರ್ಕ್ ಅಕ್ರಾಸ್ ಗ್ಲೋಬ್ ನನಗೆ ಸಿಕ್ಕಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ನಾನು ಕರ್ನಾಟಕದಲ್ಲಿ ಅಲ್ಲ, ನಾನು ಔಟ್ಸೈಡ್ ಕರ್ನಾಟಕ, ಒಡಿಸ್ಸಾ ಆಗಿರ್ಬೋದು, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಬಾಂಗ್ಲಾದೇಶ ಇಲ್ಲೆಲ್ಲ ನಾನು ಸುತ್ತಕೊಂಡು ಬಂದು ನಮ್ಮ ವಿಪ್ರರ ಬಗ್ಗೆ ಮನವರಿಕೆ ಮಾಡಿ ಹೇಗೆ ನಾವು ಎಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ನಾನು ನಾನು ಅಲ್ಲೆಲ್ಲ ಹೋಗಿ ಪ್ರಚೋದನೆಯನ್ನು ಮಾಡ್ತಾ ಬಂದಾಗ ಸೊ ನನಗೆ ತಿಳಿದಿದ್ದೇನೆಂತಂದರೆ, ಎಷ್ಟೋ ಜನ ನಮ್ಮ ಉದ್ಯಮಿಗಳಿದ್ದಾರೆ, ಎಷ್ಟೋ ಜನ ಆಸಕ್ತಿ ಇರ್ತಕ್ಕಂಥ ವಿಪ್ರರಿದ್ದಾರೆ. ಅವರೆಲ್ಲ ಸಹ ನಾವು ಹಣ ಸಹಾಯ ಮಾಡ್ತೇವೆ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಒಂದು ದೊಡ್ಡ ಮೊತ್ತದಲ್ಲಿ ಹಣವನ್ನು ಸಂಗ್ರಹಣೆ ಮಾಡಿ ಅನೇಕ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್, ಉದಾಹರಣೆಗೆ ಒಂದು ಪಿಂಚಣಿಯನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ಉಚಿತ ಔಷಧಿಗಳು ಬಡ ಬ್ರಾಹ್ಮಣರಿಗೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಇನ್ಶೂರೆನ್ಸ್ ಸ್ಕೀಮನ್ನು ತರುವಂಥದ್ದು, ಹಾಗೆ ನಮ್ಮ ಒಂದು ಚೌಲ್ಟ್ರೀಸನ್ನು ಕಟ್ಟುವಂಥದ್ದು, ಇದನ್ನೆಲ್ಲ ನಾನು ಮಾಡಬೇಕಂತ ಭಾಳ ಆಸೆಯಾಗಿದ್ದೇನೆ. ಅದಲ್ಲದೇ ನಮ್ಮ ಎಷ್ಟೋ ಜನ ನಮ್ಮ SME ಸೆಕ್ಟ್ರಲ್ಲಿ ಬ್ರಾಹ್ಮಣ ಉದ್ಯಮಿಗಳಿದ್ದಾರೆ, ಅವರೂ ಸಹ ಬಹಳ ಕಷ್ಟದಲ್ಲಿರ್ತಕ್ಕಂಥದ್ದು ನನಗೆ ಮನವರಿಕೆ ಆಗಿದೆ. ಸೊ ನಾನು ನಮ್ಮ ಬ್ರಾಹ್ಮಣ್ ಬೋರ್ಡ್ ಜೊತೆ ಒಗ್ಗೂಡಿ ಅದೇ ರೀತಿ ಅನೇಕ ಖಾಸಗಿ ಬ್ಯಾಂಕ್ಗಳ ಹತ್ರ ಮಾತಾಡಿ ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಲೋನನ್ನು ಕೊಡಿಸುವಂಥದ್ದು, ಆಮೇಲೆ skill development programme, women empowerment, ಇದನ್ನೆಲ್ಲ ನಾನು ಕೈಗೆತ್ಕೊಂಡು ತಂತ್ರಜ್ಞಾನವನ್ನು ಬಳಕೆಯನ್ನು ಮಾಡಿ, ಈಗ ತಂತ್ರಜ್ಞಾನ ಒಂದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಅನೇಕ ಅಪ್ಲಿಕೇಶನ್ಸನ್ನು ಡೆವಲಪ್ ಮಾಡಿ ನಾವು ಒಂದೇ ಸೆಂಟ್ರಲೈಸ್ಡ್ ಒಂದು ಕೇಂದ್ರವನ್ನು ಮಾಡಿ ನಾವು ದೊಡ್ಡ ಮಟ್ಟದಲ್ಲಿ ನಾವು ಒಂದು ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಅದನ್ನು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗೆ ಯೂಸ್ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೇನೆ.
ಸರ್, ಈ ಯುವಕರನ್ನ ಸೆಳೆಯೋದಕ್ಕೆ ತಾವು ಕ್ರಿಕೆಟ್ ಏನೋ ಯೋಚನೆ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಅದ್ರ ಬಗ್ಗೆ ಏನಾದ್ರು ಒಂಚೂರು ಹೇಳ್ತೀರಾ? ನಮ್ಮ ಇದರಲ್ಲಿ ಬ್ರಾಹ್ಮಣ ಸಂಘಟನೆಯಲ್ಲಿ ಯುವಕರು ಕಮ್ಮಿ ಆಗೋಗಿದ್ದಾರೆ. ಸೊ ಅವ್ರನ್ನ ತರಬೇಕು ಅಂದ್ರೆ ಏನು ಮಾಡಬೇಕು ಅಂತ?
ನಾವು ಯಾವಾಗಲೂ ಒಂದು ಹೇಳ್ತೇವೆ, ಯುವಕರಿಗೆ ಬೈಕ್ ಚಿಂತೆ, ಮುದುಕರಿಗೆ ಮೈಕ್ ಚಿಂತೆ ಅಂತೇಳಿ. ಸೊ ಈಗ ನಾವು ಏನು ಯೋಚನೆ ಮಾಡ್ತಿದ್ದೀವಿ ಅಂತಂದರೆ, ಯುವಕರು ನಾವು ಸೆಳೆದಾಗ ಮಾತ್ರ ಇಂಥ ಒಂದು ಸಂಘಟನೆ ಬೃಹದಾಕಾರ್ಯವಾಗಿ ಬೆಳೆಯುತ್ತೆ. ಅದೇ ರೀತಿ ನಾವು ಯುವಕರನ್ನ ಸೆಳೆಯಲಿಕ್ಕೆ ಅನೇಕ ಸ್ಪೋರ್ಟ್ಸ್ ಅನ್ನು ಕೈಗೆತ್ಕೋಬೇಕು. ಉದಾಹರಣೆಗೆ ಬ್ರಾಹ್ಮಿನ್ ಪ್ರೀಮಿಯರ್ ಲೀಗ್ ಮಾಡೋಣ ಅಂತೇಳಿ ಒಂದು 2-3 ದೊಡ್ಡ ದೊಡ್ಡ ಡೆವಲಪರ್ಸ್ ಬಂದಿರತಕ್ಕಂಥದ್ದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಅನೇಕ ಕ್ರೀಡೆಗಳಿಗೆ ನಾವು ಒತ್ತನ್ನು ಕೊಟ್ಟು ಯುವಕರನ್ನು ನಾವು ಸೆಳೆದು, ಸೊ ನಮ್ಮ ಸಂಘಟನೆ, ನಮ್ಮ ಧಾರ್ಮಿಕ ಚಿಂತನೆ ಇದನ್ನೆಲ್ಲ ನಾವು ಮಾಡಿದಾಗ ಮಾತ್ರ ನಮ್ಮ ಈ ಒಂದು ಸಂಘಟನೆ ಏನಿವತ್ತು 80,000 90,000 ಮೆಂಬರ್ಶಿಪ್ ಇದೆಯೋ ಅದು 5 ಲಕ್ಷಕ್ಕೆ ಇನ್ನೊಂದು 5 ವರ್ಷದಲ್ಲಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್. ಆಮೇಲೆ ಇತ್ತೀಚೆಗೆ ತಾವು ಒಂದು ತ್ಯಾಗರಾಜ ಆರಾಧನೆ ತಮ್ಮ ಸಂಘದಿಂದ ಮಾಡಿದ್ರಿ, ಅದು ಬಹಳ ಯಶಸ್ವಿ ಅಂತ ಕೇಳ್ಪಟ್ರಿ, ಅದ್ರ ಬಗ್ಗೆ ಏನಾದ್ರು ಒಂಚೂರು ಹೇಳ್ತೀರಾ?
ನಾವು ಕೇವಲ 15 ದಿನದಲ್ಲಿ ಒಂದು ರೂಪುರೇಷೆಯನ್ನು ಮಾಡ್ತೇವೆ. ಒಂದು ದೊಡ್ಡ ಮಟ್ಟದಲ್ಲಿ ಮುಲಕನಾಡು ತ್ಯಾಗರಾಜ ಆರಾಧನೆ ಮಾಡಬೇಕು ಅಂತ ಪ್ಲ್ಯಾನನ್ನು ಮಾಡಿ ಮುಲಕನಾಡು ಸಂಘದ ಸೆಕ್ರೆಟರಿ ಆಗಿರ್ಬೋದು ಹಾಗೂ ಮುಲಕನಾಡು ಸಂಘದ ಡೈರೆಕ್ಟರ್ ಆಗಿರ್ಬೋದು, ಅವರ ಜೊತೆ ನಾನು ಒಗ್ಗೂಡಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ತ್ಯಾಗರಾಜ ಆರಾಧನೆಯನ್ನು ಮಾಡಿದ್ವಿ. ಇದಕ್ಕೆ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೆ. ಅಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಇವ್ರನ್ನೆಲ್ಲ ನಾನು ಜೊತೆಗೆ ಸೇರಿಕೊಂಡು ಒಂದು ತ್ಯಾಗರಾಜ ಆರಾಧನೆಯನ್ನು ಮಾಡಿ, ಸೊ ಮೊದಲ ಬಾರಿಗೆ ಅಂಥ ಒಂದು ಬೃಹತ್ ತ್ಯಾಗರಾಜ ಆರಾಧನೆ ಆಯಿತು. ಸೊ ಇದರ ಪ್ರೇರೇಪವಾಗಿ ನಮಗೆ ಈಗ ಅನ್ನಿಸ್ತಾ ಇದೆ ಅಂದರೆ, ಇನ್ನೊಂದು 3-4 ತಿಂಗಳಲ್ಲಿ ನಾವು ಒಂದು ನಂಜನಗೂಡು ಅಥವಾ ಮೈಸೂರಿನಲ್ಲಿ ಒಂದು 25,000 ರಿಂದ 30,000 ವಿಪ್ರನ್ನು ಸೇರಿಸಿ ಒಂದು 2 ದಿನಗಳ ಸಮಾವೇಶ ಮಾಡಬೇಕು ಅಂತ ನನಗೆ ಭಾಳ ಉಲ್ಲಾಸಭರಿತವಾಗಿದೆ. ಅದನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಕೈಗೆತ್ಕೊಳ್ತೀವಿ ಅಂತ ಹೇಳಿಕ್ಕೆ ಬಯಸ್ತೇನೆ.
ಸರಿ ಆಮೇಲೆ ಮೆಡಿಕಲ್ ಇದರಲ್ಲಿ ಈಗ ಕಣ್ಣಿನ ಆಪರೇಷನ್ ಇರ್ಬೋದು ಅಥವಾ ಒಂದು ಜನೌಷಧಿ ಕೇಂದ್ರ, ಇದ್ರ ಬಗ್ಗೆ ಎಲ್ಲ ತಾವು ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಿ ಒಂದ್ಸಲ, ಅದನ್ನ ಹೇಳೋಕ್ಕಾಗತ್ತಾ ನಮ್ಮ ಹತ್ರ ಏನು ಮಾಡ್ತಾರೆ?
ನಾವು ಪ್ರತಿ ಶುಕ್ರವಾರ ನಮ್ಮ ಗಾಯತ್ರಿ ಭವನದ ಎರಡನೇ ಮಹಡಿಯಲ್ಲಿ ನಮ್ಮ ಅಧ್ಯಕ್ಷರಾದ ಅಶೋಕ್ ಅರ್ನಳ್ಳಿಯವರು ಕುಳಿತುಕೊಳ್ತಾ ಇದ್ರು. ಅಲ್ಲಿ ನಾವು ಸಹ ಮೀಟಿಂಗ್ಗೆ ಕುಳಿತುಕೊಂಡಾಗ ಸಂಜೆ 6 ಗಂಟೆಯಿಂದ 8:30 ಗಂಟೆಗೆ ಅನೇಕ ವಿಪ್ರರು ಬರ್ತಕ್ಕಂಥದ್ದು. ಸೊ ಅದರಲ್ಲಿ ನಮಗೆ ಬಡತನ ಇದೆ, ನಮಗೆ ಹಣ ಸಹಾಯ ಬೇಕು, ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಓದಿಸ್ಬೇಕು ಅನ್ನುವಂಥದ್ದು, ನಮಗೆ ಅನೇಕ ಆರೋಗ್ಯ ಸಮಸ್ಯೆಗಳಿದೆ, ದುಡ್ಡಿಲ್ಲದೆ ನಾವು ಪರದಾಡ್ತಾ ಇದ್ದೀವಿ ಅನ್ನೋಂಥದ್ದು ಇರ್ಬೋದು, ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಅಂತ ಎಷ್ಟೋ ಜನ ಬರ್ತಾ ಇರ್ತಾರೆ. ಸೊ ನಾವು ಏನು ಮಾಡ್ತಾ ಇದ್ವಿ, ಪ್ರತಿ ಶುಕ್ರವಾರ ನಮಗೆ ಗೊತ್ತಿತ್ತು ಈ ಥರ ಭಾಳ ಜನ ಬರ್ತಾರೆ, ನಮ್ಮ ಕೈಯಲ್ಲಿ ಆದ ಸಹಾಯವನ್ನು ಮಾಡಬೇಕು ಅಂತೇಳಿ ನಮಗೆ ಗೊತ್ತಿತ್ತು. ಆಗ ನಾವೇನು ಮಾಡ್ತಾ ಇದ್ವಿ ಅಂತಂದರೆ ಒಂದು ಕಾರ್ಪಸ್ ಫಂಡ್ಸನ್ನು ಕ್ರಿಯೇಟ್ ಮಾಡ್ತೀವಿ. ಒಂದು 8ರಿಂದ 10 ಜನರು ನಮಗೆ ರೆಗ್ಯುಲರ್ ಆಗಿ ದುಡ್ಡನ್ನು ಕೊಡುವಂಥ ವಿಪ್ರರಿದ್ದರು ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ. ಅವ್ರನ್ನೆಲ್ಲ ಮಾತಾಡಿಸಿ ವಿಶ್ವಾಸಕ್ಕೆ ತಗೊಂಡು ಸರಿಸುಮಾರು 50ರಿಂದ 60 ಸಾವಿರದಷ್ಟು ಯಾವುದೇ ಇಂತಹ ಒಂದು ತೊಂದರೆಗಳಿಗೆ ಒಳಗಾದವರು ಬಂದರೆ ನಾವು ಅದನ್ನು ಆ ಹಣವನ್ನು ಕೊಟ್ಟು ಅವರಿಗೆ ಭಾಳ ಉಪಯೋಗ ಆಗ್ತಿತ್ತು. ಸೊ ಇದನ್ನು ನಾವು ದೊಡ್ಡದಾಗಿ ಬೆಳೆಸಬೇಕು ಅಂತಂದರೆ ನಾವು ಹಣವನ್ನು ಸಂಗ್ರಹಣೆ ಮಾಡಬೇಕು. ನಾವು ಯಾವಾಗಲೂ ಹೇಳ್ತೀವಿ ಸಂಘಟನೆ, ಸ್ವಾವಲಂಬನೆ, ಸ್ವಯಂ ಪ್ರೇರಣೆ ಅಂತ. ಬಟ್ ಸಂಗ್ರಹಣೆ ಭಾಳ ಮುಖ್ಯ ಆಗ್ತದೆ. ಅದನ್ನು ಸಹ ನಾವು ಕೈಗೆತ್ಕೊಂಡು ನಮಗೆ ಫಿಕ್ಸ್ಡ್ ರೆವೆನ್ಯೂ ಬಂದಾಗ ಮಾತ್ರ ಇಂಥದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳಿ ಅದರ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ.
ಸರಿ ಸರ್, ಒಂದು ಕೊನೆಯ ಪ್ರಶ್ನೆ, ತಾವು ಇವಾಗ ನಿಮ್ಮ ಟೀಮ್ ಗೆಲ್ಲೋದು ಎಷ್ಟು ತಮಗೆ ವಿಶ್ವಾಸ ಇದೆ ಸರ್? ಏನಾಗ್ಬೋದು ಎಲೆಕ್ಷನ್ ತಮ್ಮ?
ಸೊ ಇದು ನಮ್ಮ ವಿಪ್ರರಿಗೆ ಬಹಳ ಮುಖ್ಯವಾದ ವಿಷಯ. ನಾವು ಕೆಲಸ ಮಾಡಿರ್ತಕ್ಕಂಥದ್ದು ಟ್ರ್ಯಾಕ್ ರೆಕಾರ್ಡ್ ತಮ್ಮ ಮುಂದೆನೇ ಇದೆ. ಮುಂದೇನೂ ಕೆಲಸ ಮಾಡ್ತೀವಿ ಅಂತ ಆತ್ಮವಿಶ್ವಾಸ ಇದೆ. ಯಾಕೆಂತಂದರೆ ನಮ್ಮ ಹಿಸ್ಟ್ರಿ ಹೇಳುತ್ತೆ ನಾವು ಅನೇಕ ಕೆಲಸ ಮಾಡಿದ್ದೀವಿ 3 ವರ್ಷದಲ್ಲಿ ಅಂತ. ಮುಂದೇನೂ ಸಹ ಮಾಡ್ತೀವಿ ಅಂತ ನಮಗೆ ಬಹಳ ನಿರೀಕ್ಷೆ ಇದೆ, ಆಸಕ್ತಿ ಇದೆ. ಸೊ ಇದು ಜನರು ನನಗೆ ಹೆಚ್ಚಿನ ಮತವನ್ನು ನೀಡಿ ನನಗೆ ಬೆಂಗಳೂರು ದಕ್ಷಿಣದಲ್ಲಿ ನನಗೆ ಜಯಶೀಲನಾಗಿ ಮಾಡಿದ್ರೆ ನಾವು ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿ ಇದರಲ್ಲಿ ಕಾರ್ಪೊರೇಟ್ ಟೀಮನ್ನು ಕರ್ಕೊಂಬರ್ತೀವಿ. ಸೊ ದೊಡ್ಡ ದೊಡ್ಡ ಉದ್ಯಮಿದಾರರಾಗಿರ್ಬೋದು, ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಆಗಿರ್ಬೋದು, ಆಮೇಲೆ ವಿದೇಶಿ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಆಗಿರ್ಬೋದು, ಇವರನ್ನೆಲ್ಲ ನಾನು ಒಟ್ಟುಗೂಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಸಂಗ್ರಹಣೆ ಮಾಡಿ ನಾವು ಕೆಲಸ ಕಾರ್ಯಗಳನ್ನು ಮಾಡಿ ಇಂತಹ ಒಂದು ದೊಡ್ಡ ಸಾಹಸಕ್ಕೆ ವಿಪ್ರರ ಉದ್ಧಾರಕ್ಕಾಗಿ ನಾವು ದುಡಿತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಮತ್ತೆ ಕೊನೆಯದಾಗಿ ಶ್ರೀಯುತ ಅಶೋಕ್ ಹಾರನಹಳ್ಳಿ ಅವರ ನಿಮ್ಮ ಲೈಫ್ನಲ್ಲಿ ಅವರ ಪ್ರಭಾವ ಯಾವ ಥರ ಸರ್? ನಿಮಗೆ ಇನ್ಫ್ಲೂಯೆನ್ಸ್ ಆಗಿದ್ದಾರೆ ನೀವು ಅವರಿಂದ ಏನು ಕಲ್ತ್ಕೊಂಡ್ರಿ?
ನಾನು 3 ವರ್ಷದ ಕೆಳಗಡೆ ನಾನು ಅಧ್ಯಕ್ಷರಿಗೂ ಹೇಳ್ತಾ ಇದ್ದೆ, ಅಶೋಕ್ ಅರ್ನಳ್ಳಿ ಸಾರಿಗೆ, ನನಗೆ ಈ ವಿಪ್ರರ ಬಗ್ಗೆ ಧಾರ್ಮಿಕ ಚಿಂತನೆಗಳ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ನಾನು ಬ್ರಾಹ್ಮಣ ಸಭೆಗೆ ಬಂದ ತಕ್ಷಣ ನನಗೆ ಅರಿವಾಯಿತು. ಸೊ ನಾನು ಒಂದು ನಿಜವಾದ ಬ್ರಾಹ್ಮಣ, ಬ್ರಾಹ್ಮಣಿಕೆ ಭಾಳ ಉಪಯುಕ್ತವಾಗುತ್ತೆ. ಆಮೇಲೆ ಅದೊಂದು ನನ್ನ ಡೈಲಿ ಲೈಫ್ಗಲ್ಲದೆ ನನ್ನ ಬಿಸ್ನೆಸ್ ಲೈಫ್ಗೂ ನನಗೆ ಭಾಳ ಉಪಯೋಗ ಆಗುತ್ತೆ ಅಂತ ನನಗೆ ಅರಿವಿನ ಮೂಡಿಸಕ್ಕಂಥ ಅಶೋಕ್ ಆರ್ನಳ್ಳಿ ಸಾರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೆ. ಯಾಕೆಂತಂದರೆ 3 ವರ್ಷದ ಕೆಳಗಡೆ ನನಗೆ ಆ ಹೋಟೆಲ್ಗೆ ಹೋಗು, ಅಲ್ಲಿಗೆ ಹೋಗು, ಇಲ್ಲಿಗೆ ಹೋಗು ಅಂತ ಇತ್ತು. ಈಗ ನನಗೇನಾಗ್ತಾ ಇದೆ ಅಂತ ಎಲ್ಲ ನಮ್ಮ ವಿಪ್ರರ ಜೊತೆ ನಾನು ಒಗ್ಗೂಡ್ತಾ ಇರೋದ್ರಿಂದ ನಾನಲ್ಲದೆ ನನ್ನ ಮಕ್ಕಳಿಗೂ ಸಹ ಅದನ್ನೇ ಬೋಧನೆ ಮಾಡ್ತೀನಿ. ನಮ್ಮ ಉದ್ಧಾರ ಆಗಬೇಕು, ನಮ್ಮ ಬ್ರಾಹ್ಮಣರು ಉದ್ಧಾರ ಆದರೆ ನಮ್ಮ ದೇಶನೇ ಉದ್ಧಾರ ಆಗುತ್ತೆ ಅಂತ ಹೇಳ್ತೀನಿ. ಸೊ ಅದು ನಾವು ಮಾಡಬೇಕು. ಅದೊಂದು ನಾವು ಜ್ಞಾನವನ್ನು ಬೆಳೆಸ್ಕೊಬೇಕು. ಸೊ ನಾವು ಯಾವಾಗಲೂ ಹೇಳ್ತೀವಿ, ಒಂದು ಮಹಾಭಾರತದಲ್ಲಿ ಹೇಳ್ತಾರೆ, ಅಜ್ಞಾನೇತು ಜ್ಞಾನಮಾವೃತಂ ಯೋಗಿ ಪಶ್ಯಂತಿ ಜಂತವಃ ಅಂತಾರೆ. ಸೊ ನಾವು ಒಂದು ಜ್ಞಾನವನ್ನು ಬೆಳೆಸ್ಕೊಂಡಾಗ ಮಾತ್ರ ನಮಗೆ ಅಜ್ಞಾನ ಅಂತ ಹೋಗುತ್ತೆ. ಸೊ ನಾವು ಅಜ್ಞಾನ ಜ್ಞಾನವನ್ನು ಅಳಿಸ್ಬಾರ್ದು, ಅದು ಬಹಳ ಮುಖ್ಯವಾಗ್ತದೆ. ಸೊ ಅದಕ್ಕಾಗಿ ಎಲ್ಲರೂ ಸಹ ಯೂತನ್ನು ಅಟ್ರ್ಯಾಕ್ಟ್ ಮಾಡಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಧಾರ್ಮಿಕದ ಒಂದು ಚಳುವಳಿಯ ಬಗ್ಗೆ ಹೇಳಿದಾಗ ಮಾತ್ರ ಅವ್ರಿಗೆ ಅರಿವು ಮೂಡಿದಾಗ ಅವರು ಲೈಫಲ್ಲಿ ಇನ್ನೂ ಯಶಸ್ಸನ್ನು ಕಾಣ್ತಾರೆ.
Congratulation sir, all the best ತಮಗೆ ಎಲೆಕ್ಷನ್.